ಶಿಕ್ಷಕರು ತಮ್ಮ ವೃತ್ತಿ ಜೀವನದಲ್ಲಿ ಹಲವಾರು ಪಾತ್ರಗಳನ್ನ ನಿರ್ವಹಿಸಬೇಕಾಗತ್ತೆ. ಈ ಬಹುಪಾತ್ರಧಾರಿಗಳಾದ ಶಿಕ್ಷಕರನ್ನ ನಾವು ಒಬ್ಬ ಸಾಮಾನ್ಯ ಮನುಷ್ಯರು ಅಂತ ಅಂದ್ಕೊಳ್ಳೋದೇ ಇಲ್ಲ. A teacher is also a human being ಅಂತ ನಾವು ಮರ್ತೇ ಹೊರಟೋಗ್ಬಿಡ್ತೀವಿ. ಎಷ್ಟೊಂದು ಒತ್ತಡದ ನಡುವೆ ಅವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ ಅನ್ನೋದು ನಮ್ಗೆ ಗೊತ್ತೇ ಆಗೋದಿಲ್ಲ. ಈ ಬಹುಪಾತ್ರಧಾರಿಗಳಾದ ಶಿಕ್ಷಕರು ಎಷ್ಟು ಒತ್ತಡದ ನಡುವೆ ಕಾರ್ಯನಿರ್ವಹಿಸ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮ ಜೊತೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಶಿಕ್ಷಕರು ಎಷ್ಟು ಒತ್ತಡದ ನಡುವೆ ಕೆಲಸವನ್ನ ಮಾಡ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೆಲವು ಶಿಕ್ಷಕರು ಮೆಸೇಜ್ ಮಾಡಿದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಅನ್ಕೊಂಡಿರ್ತೀವಿ one of the easiest profession ಅಂದ್ರೆ ಅದು ಟೀಚರ್ಸ್ ಜಾಬ್ ಅಂತ. ಏನಿಲ್ಲ, ಟೀಚರ್ ಕೆಲಸ ತುಂಬಾ ಈಸಿ. ಶಾಲೆಗೆ ಹೋಗೋದು, ಪಾಠ ಮಾಡೋದು, ಮನೆಗೆ ಬರೋದು, ಇಷ್ಟೇ ಕೆಲಸ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಒಬ್ಬ ಶಿಕ್ಷಕ ಎಷ್ಟೆಲ್ಲ ಒತ್ತಡಗಳ ನಡುವೆ ಎಷ್ಟೆಲ್ಲ ಜವಾಬ್ದಾರಿಗಳನ್ನ ತೆಗೆದುಕೊಂಡು ಕೆಲಸ ಮಾಡ್ಬೇಕಾಗತ್ತೆ ಅನ್ನೋದನ್ನ ಬಹುಪಾಲು ಜನರಿಗೆ ಗೊತ್ತೇ ಇರೋದಿಲ್ಲ. ಈ ಅಂಶಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ಎಲ್ಲಿಯೂ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಶಿಕ್ಷಕರ ಪರಿಸ್ಥಿತಿ ಅರ್ಥವಾಗಿ ನಿಮ್ಮ ಮನಸ್ಥಿತಿ ಬದಲಾಗಿ ಶಿಕ್ಷಕರಿಗೆ ನೀವು ಗೌರವ ಕೊಡುವಂತಾದರೆ ಈ ವಿಡಿಯೋ ಮಾಡಿದ್ದಕ್ಕೂ ನಾನು ಸಾರ್ಥಕ ಅಂತ ಅನ್ಕೊಳ್ತೀನಿ. ಒಬ್ಬ ಶಿಕ್ಷಕ ತನ್ನ ವೃತ್ತಿಯಲ್ಲಿ ಹಲವಾರು ರೀತಿಯಾದಂತಹ ಜವಾಬ್ದಾರಿಗಳನ್ನ, ಹಲವಾರು ರೀತಿಯಾದಂತಹ ಪಾತ್ರಗಳನ್ನ ನಿರ್ವಹಿಸಬೇಕಾಗತ್ತೆ. ವಿದ್ಯಾರ್ಥಿಗಳ ಕಲಿಕೆ ಅಂತ ಬಂದಾಗ ಪಾಠ ಮಾಡ್ಬೇಕಾಗತ್ತೆ, ಶಿಕ್ಷಕನಾಗ್ಬೇಕಾಗತ್ತೆ. ಅದೇ ವಿದ್ಯಾರ್ಥಿಗಳ ಕಲಿಕೆಯನ್ನ ಸುಧಾರಿಸ್ಬೇಕು ಅನ್ಬೇಕಾದ್ರೆ ಮೆಂಟಾರ್ ಆಗ್ಬೇಕಾಗತ್ತೆ. ವಿದ್ಯಾರ್ಥಿಗಳು ಏನಾದ್ರೂ ಬೇಜಾರಲ್ಲಿದ್ದಾಗ ಅಥವಾ ಡಿಪ್ರೆಷನ್ ಕೊಟ್ಟೋದ್ರೆ ಕೌನ್ಸಿಲಿಂಗ್ ಮಾಡ್ಬೇಕಾಗತ್ತೆ, ಕೌನ್ಸಿಲರ್ ಆಗ್ಬೇಕಾಗತ್ತೆ. ಶಾಲೆನಲ್ಲಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಮಾಡಿದಾಗ ಒಬ್ಬ ಟೀಚರ್ ಸಿಂಗರ್ ಆಗ್ಬೇಕಾಗತ್ತೆ, ಡಾನ್ಸರ್ ಆಗ್ಬೇಕಾಗತ್ತೆ, ಆರ್ಟಿಸ್ಟ್ ಆಗ್ಬೇಕಾಗತ್ತೆ, ಇಂಟೀರಿಯರ್ ಡೆಕೋರೇಟರ್ ಆಗ್ಬೇಕಾಗತ್ತೆ, ಇಂಟೀರಿಯರ್ ಡಿಸೈನರ್ ಆಗ್ಬೇಕಾಗತ್ತೆ. ಡಿಸಿಪ್ಲಿನ್ ಅಂತ ಬಂದಾಗ ಒಬ್ಬ ಶಿಕ್ಷಕ ಸೋಲ್ಜರ್ ಕೂಡ ಆಗ್ಬೇಕಾಗತ್ತೆ. ಹೀಗೆ ಪಟ್ಟಿ ಮಾಡ್ಕೊಂಡೋದ್ರೆ ಈ ಲಿಸ್ಟ್ಗೆ ಕೊನೆನೇ ಇರೋದಿಲ್ಲ. ಈಗ ಶಿಕ್ಷಕರ ಒಂದು ದಿನಚರಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಅವ್ರಿಗೆ ಪ್ರತಿನಿತ್ಯ ಒಂದು ಎಂಟು ಗಂಟೆಗಳ ಒಂದು ಕಾಲಾವಧಿಯಲ್ಲಿ ಅವರು ಯಾವ್ಯಾವ ಕೆಲಸವನ್ನ ಮಾಡ್ಬೇಕಾಗತ್ತೆ ಅಂತ ನೋಡೋಣ. ನೋಡಿ, ಏಟ್ ಅವರ್ಸ್ ಟೈಮಲ್ಲಿ at least one and half hour ಅಸೆಂಬ್ಲಿಗೆ, lunch ಅವರ್ಗೆ, ಆಮೇಲೆ ಮಕ್ಕಳು ಶಾಲೆಯಿಂದ ಮನೆಗೆ ಹೋಗೋದಕ್ಕೆ ಇದರಲ್ಲೇ ಹೋಗ್ಬಿಡುತ್ತೆ. ಇನ್ನು ಸಿಕ್ಸ್ ಅಂಡ್ ಹಾಫ್ ಅವರ್ಸ್ ಉಳಿಯುತ್ತೆ. ಈ ಒಂದು ಸಿಕ್ಸ್ ಅಂಡ್ ಹಾಫ್ ಅವರ್ಸ್ ಅಲ್ಲಿ five and half hours to six hours teaching ಅಂತಾನೆ ಹೊಟ್ಟೋಗ್ಬಿಡುತ್ತೆ. ಸುಮಾರು ಒಂದು ಏಯ್ಟ್ ಪೀರಿಯಡ್ಸ್ ಟೀಚಿಂಗ್ ಪೀರಿಯಡ್ಸ್ ಇರುತ್ತೆ. ಇದರಲ್ಲಿ ಪ್ರತಿಯೊಬ್ಬ ಟೀಚರ್ಸ್ಗೂ ಪ್ರತಿನಿತ್ಯ ಕನಿಷ್ಠ ಪಕ್ಷ ಒಂದು ಆರು ಪೀರಿಯಡ್ ಆದ್ರೂ ಪಾಠ ಮಾಡಬೇಕು. ಈ ಆರು ಪೀರಿಯಡ್ಗಳಲ್ಲಿ ತರಗತಿನಲ್ಲಿ ಟೀಚಿಂಗ್ ನಡೀತಾ ಇರುತ್ತೆ, ಇಲ್ಲ ನೋಟ್ಸ್ ಕೊಡ್ತಾ ಇರ್ತಾರೆ, ಇಲ್ಲ ಯೂಟಿಸ್ ಕಂಡಕ್ಟ್ ಮಾಡ್ತಾ ಇರ್ತಾರೆ, ಇಲ್ಲ ಯಾವುದೋ ಒಂದು ರೀತಿಯಾದಂತಹ ಅಕಾಡೆಮಿಕ್ ಆಕ್ಟಿವಿಟೀಸ್ ನಡೀತಾನೆ ಇರುತ್ತೆ. ಏಯ್ಟ್ ಪೀರಿಯಡ್ಸ್ ಅಲ್ಲಿ ಇನ್ನ ಒಂದು ಎರಡು ಪೀರಿಯಡ್ ಇವ್ರಿಗೆ ಲೀಜರ್ ಸಿಗುತ್ತೆ. ಆ ಎರಡು ಪೀರಿಯಡ್ ಲೀಜರ್ ಅಂದ್ರೆ ಲೀಜರ್ ಆಗಿ ಕುತ್ಕೊಳ್ಳೋದಕ್ಕಲ್ಲ, ಕರೆಕ್ಷನ್ ಮಾಡೋದಕ್ಕೆ ಎರಡು ಪೀರಿಯಡ್ ಸಿಗುತ್ತೆ.
ಆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ಇವ್ರಿಗೆ ಏನಿಲ್ಲ ಅಂದ್ರೂ ಪ್ರತಿನಿತ್ಯ ಒಂದೆರಡು ಬಂಡಲ್ ಬುಕ್ಸ್ ಆದ್ರೂ ಇರುತ್ತೆ. ಅಂದ್ರೆ ತರ್ಟಿ ಸ್ಟೂಡೆಂಟ್ಸ್ ಮಿನಿಮಮ್ ಕ್ಲಾಸಲ್ಲಿದ್ರೆ ಒಂದು ಅರವತ್ತು ನೋಟ್ ಬುಕ್ಸ್ ಕರೆಕ್ಷನ್ ಮಾಡ್ಬೇಕಾಗುತ್ತೆ. ಅದು ಕ್ಲಾಸ್ ವರ್ಕ್ ಆಗಿರ್ಬೋದು, ಯು ಟಿ ಬುಕ್ಸ್ ಆಗಿರ್ಬೋದು, ಅಥವಾ ಹೋಮ್ವರ್ಕ್ ಬುಕ್ಸ್ ಆಗಿರ್ಬೋದು, ಯಾವ್ದಾದ್ರೂ ಆಗಿರ್ಬೋದು. ಅಟ್ಲೀಸ್ಟ್ ಮಿನಿಮಮ್ ಎರಡು ಬಂಡಲ್ ಬುಕ್ಸ್ ಪ್ರತಿದಿನ ಇವ್ರಿಗೆ ಕರೆಕ್ಷನ್ಗೆ ಇರುತ್ತೆ. ಒಂದು ಬುಕ್ ಕರೆಕ್ಷನ್ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು ಟೂ ಮಿನಿಟ್ಸ್ ಅಂದ್ರೂ ಟೂ ಅವರ್ಸ್ ಬೇಕಾಗುತ್ತೆ ಕರೆಕ್ಷನ್ ಮಾಡೋದಕ್ಕೆ. ಸೊ ಹಾಗಾಗಿ ಒನ್ ಪೀರಿಯಡ್ ಅಥವಾ ಎರಡು ಪೀರಿಯಡ್ ಇವ್ರಿಗೆ ಕರೆಕ್ಷನ್ಗೆ ಸಾಕಾಗೋದೇ ಇಲ್ಲ. ಸೊ ಕರೆಕ್ಷನ್ ವರ್ಕು ಅಲ್ಲಿಗೆ ಪೆಂಡಿಂಗ್ ಉಳಿಯುತ್ತೆ. ಈ ಕರೆಕ್ಷನ್ ವರ್ಕ್ನ ಕೆಲವು ಟೀಚರ್ಸ್ ಏನ್ ಮಾಡ್ತಾರೆ, ಮನೆಗೆ ತಗೊಂಡ್ ಬಂದು ಪುಸ್ತಕಗಳನ್ನ ಕರೆಕ್ಷನ್ ಮಾಡ್ತಾರೆ. ಬರೀ ಕರೆಕ್ಷನ್ ವರ್ಕ್ ಮಾತ್ರ ಮನೆಯಲ್ಲಿ ಮಾಡ್ತಾರೆ ಅಂತಲ್ಲ, ಶಾಲೆನಲ್ಲಿ ಮಾಡುವಂತಹ ಬಹುತೇಕ ಕೆಲಸಗಳ ಒಂದು ಪ್ಲಾನಿಂಗ್ ಮನೆಯಲ್ಲೇ ನಡೆಯುತ್ತೆ. ನಾಳೆ ನಾನು ಏನ್ ಪಾಠ ಮಾಡ್ಬೇಕು ಅನ್ನೋದನ್ನ ಪ್ಲಾನಿಂಗು ಮನೆಯಲ್ಲೇ ಮಾಡ್ಕೊಳ್ತಾರೆ. ಯಾಕಂದ್ರೆ ಶಾಲೆನಲ್ಲಿ ಪ್ರಿಪ್ರೇಷನ್ಗೆ ಟೈಮ್ ಇರೋದಿಲ್ಲ. ಇವಾಗ ಕ್ಲಾಸ್ ಪ್ರಿಪ್ರೇಷನ್ನ ಮನೇಲೇ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಸೊ ನಾಳೆ ದಿನ ನಾನು ಕ್ಲಾಸಲ್ಲಿ ಪಾಠ ಮಾಡ್ಬೇಕಂದ್ರೆ ಇವತ್ತಿನ ದಿನ ನಾನು ಮನೆಯಲ್ಲೇ ಪ್ರಿಪೇರ್ ಆಗ್ಬಿಟ್ಟು ಹೋಗ್ಬೇಕು. ಲೆಸನ್ ಪ್ಲಾನು ಮನೆಯಲ್ಲೇ ಬರಿಬೇಕು, ಯಾಕಂದ್ರೆ ಶಾಲೆನಲ್ಲಿ ಟೈಮ್ ಇರೋದಿಲ್ಲ. ನೋಟ್ಸ್ ಆಫ್ ಲೆಸನ್ ಮನೆಯಲ್ಲೇ ಬರಿಬೇಕು, ಯಾಕಂದ್ರೆ ಶಾಲೆನಲ್ಲಿ ಟೈಮ್ ಇರೋದಿಲ್ಲ. ಇದಲ್ಲದೇನೆ ಟೆಸ್ಟ್ ಎಕ್ಸಾಮ್ಸ್ ಇರ್ಬೇಕಾದ್ರೆ ಆನ್ಸರ್ ಶೀಟ್ಸ್ ಕರೆಕ್ಷನ್ ಮಾಡೋದಕ್ಕೆ ಸ್ಕೂಲಲ್ಲಿ ಟೈಮ್ ಇಲ್ಲದೆ ಇದ್ದಾಗ ಉಳಿದಂತಹ ಆನ್ಸರ್ ಶೀಟ್ಸ್ನ ಉತ್ತರ ಪತ್ರಿಕೆಗಳನ್ನ ಮನೇಲೇ ತೆಗೆದುಕೊಂಡು ಬಂದು ಕರೆಕ್ಷನ್ ಮಾಡಬೇಕು. ಇದಷ್ಟೇ ಅಲ್ಲ, ಇನ್ನ ಉಳಿದಂತಹ ಹಲವಾರು ಜವಾಬ್ದಾರಿಗಳನ್ನ ಶಿಕ್ಷಕರಿಗೆ ಕೊಟ್ಟಿರ್ತಾರೆ. ಕೆಲವೊಂದು ಚಟುವಟಿಕೆಗಳಾಗಿರ್ಬೋದು, ಎಕ್ಸಿಬಿಷನ್ಸ್ ಆಗಿರ್ಬೋದು, ಆನ್ಯುವಲ್ ಡೇ ಆಗಿರ್ಬೋದು, ಇಂಟರ್ ಹೌಸ್ ಕಾಂಪಿಟೇಷನ್ ಆಗಿರ್ಬೋದು, ಅಥವಾ ಟ್ಯಾಲೆಂಟ್ಸ್ ಡೇ ಆಗಿರ್ಬೋದು. ಇದರರ್ಥ ಏನು ಅಂದ್ರೆ ಟೀಚರ್ಸ್ ಬರೀ ಏಟ್ ಅವರ್ಸ್ ಅಷ್ಟೇ ಅವರ ಒಂದು ಡ್ಯೂಟಿ ಇರೋದಿಲ್ಲ. ಮನೆಗೆ ಬಂದ ಮೇಲೂ ಅಟ್ಲೀಸ್ಟ್ ಒಂದು minimum four to five hours ಅವರು ಸ್ಕೂಲ್ ಕೆಲಸನ ಮನೇಲಿ ಮಾಡ್ತಾ ಇರ್ತಾರೆ. ಅಂದ್ರೆ ಶಾಲೆನಲ್ಲಿನೂ ಶಾಲೆ ಕೆಲಸ ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂತ ಕೆಲಸವನ್ನ ಮನೆಯಲ್ಲೂ ಮಾಡ್ಬೇಕು, ಮನೆ ಜವಾಬ್ದಾರಿಗಳನ್ನ ನೋಡ್ಕೋಬೇಕು, ಮನೇಲಿ ಮಕ್ಳಿರ್ತಾರೆ ಅವ್ರಿಗೆ ಓದಿಸ್ಬೇಕು, ಸಂಸಾರದ ಜವಾಬ್ದಾರಿ ಇರುತ್ತೆ, ಶಾಲೆಯ ಜವಾಬ್ದಾರಿ ಒಂದ್ ಕಡೆ, ಸಂಸಾರದ ಜವಾಬ್ದಾರಿ ಒಂದ್ ಕಡೆ, ಅದರ ಜೊತೆಗೆ ಶಾಲೆಯ ಈ ಒಂದು ಎಕ್ಸ್ಟೆಂಡೆಡ್ ವರ್ಕ್ನ ಕೂಡ ಅವ್ರು ಮನೆಯಲ್ಲಿ ಮಾಡ್ಬೇಕಾಗತ್ತೆ. ಇದೆಲ್ಲದರ ಜೊತೆಗೆ ಇನ್ನು ಶಿಕ್ಷಕರು ಎಲ್ಲದಕ್ಕೂ ಹೊಣೆಯಾಗಿರ್ತಾರೆ. ಯಾರ್ಯಾರಿಗೆ ಹೊಣೆಯಾಗಿರ್ತಾರೆ ನೋಡಿ, ಶಿಕ್ಷಣ ಇಲಾಖೆಗೂ ಕೂಡ ಟೀಚರ್ಸು ಹೊಣೆಗಾರರಾಗಿರ್ತಾರೆ. ಅಂದ್ರೆ ವಿದ್ಯಾರ್ಥಿಗಳು ಒಂದು ಒಳ್ಳೆ ಪರ್ಸೆಂಟೇಜ್ ತೆಗ್ದಿಲ್ಲ ಅಂತಂದ್ರೆ ಟೀಚರ್ನ ಹೊಣೆಗಾರರನ್ನಾಗಿ ಮಾಡಲಾಗುತ್ತೆ. ಆಮೇಲೆ ಸ್ಕೂಲ್ ಮ್ಯಾನೇಜ್ಮೆಂಟ್ಗೂ ಕೂಡ ಟೀಚರ್ಸ್ ಅಕೌಂಟಬಲ್ ಆಗಿರ್ತಾರೆ, ವಿದ್ಯಾರ್ಥಿಗಳಿಗೆ ಟೀಚರ್ಸ್ ಅಕೌಂಟಬಲ್ ಆಗಿರ್ತಾರೆ, ಪೇರೆಂಟ್ಸ್ಗೆ ಟೀಚರ್ಸು ಅಕೌಂಟಬಲ್ ಆಗಿರ್ತಾರೆ, ಸೊಸೈಟಿಗೆ ಟೀಚರ್ಸು ಅಕೌಂಟಬಲ್ ಆಗಿರ್ತಾರೆ. ಯಾಕಂದ್ರೆ ಟೀಚರ್ಸ್ಗೆ ಉತ್ತಮ ಪ್ರಜೆಗಳನ್ನ ಸಮಾಜಕ್ಕೆ ಕೊಡುವಂತಹ ಒಂದು ಜವಾಬ್ದಾರಿ ಇರುತ್ತೆ. ಇದೆಲ್ಲ ಸರಿ, ಆದರೆ ಇಷ್ಟೆಲ್ಲ ಒತ್ತಡಗಳ ನಡುವೆ, ಇಷ್ಟೆಲ್ಲ ಹೊಣೆಗಾರಿಕೆಯನ್ನ ತೆಗೆದುಕೊಂಡು, ಇಷ್ಟೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡುವಂತ ಒಂದು ಶಿಕ್ಷಕರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಅವರು ಯಾವ ಒಂದು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ, ಅವರ ಒಂದು ಸ್ಟ್ರೆಸ್ ಲೆವೆಲ್ ಏನಿರುತ್ತೆ ಅನ್ನೋದನ್ನ ಯಾರು ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ನೋಡಿ, ಎಲ್ಲಾ ಶಾಲೆಗಳಲ್ಲಿ ಈ ರೀತಿಯ ಒತ್ತಡದಲ್ಲಿ ಶಿಕ್ಷಕರು ಕೆಲಸ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಬಹುತೇಕ ಶಾಲೆಗಳಲ್ಲಿ ಮ್ಯಾಕ್ಸಿಮಮ್ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಶಿಕ್ಷಕರು ಒಂದಲ್ಲ ಒಂದು ರೀತಿಯಲ್ಲಿ ಈ ರೀತಿಯಾದಂತಹ ಒಂದು ಒತ್ತಡದ ಪರಿಸ್ಥಿತಿಯಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಬೇಕಾದಂತಹ ಒಂದು ಸಪೋರ್ಟ್ ಸಿಸ್ಟಮ್ ಇಲ್ಲಿ ಅವ್ರಿಗೆ ಸಿಗ್ತಾ ಇರೋದಿಲ್ಲ. ಒಂದು ಶಿಕ್ಷಣ ಇಲಾಖೆಯಿಂದ ಆಗಿರ್ಬೋದು, ಒಂದು ಸ್ಕೂಲ್ ಮ್ಯಾನೇಜ್ಮೆಂಟ್ ಇಂದ ಆಗಿರ್ಬೋದು, ಒಂದು ಪೋಷಕರಿಂದ ಆಗಿರ್ಬೋದು, ಒಂದು ಕಮ್ಯುನಿಟಿಯಿಂದ ಆಗಿರ್ಬೋದು, ಅವ್ರಿಗೆ ಸಿಗಬೇಕಾದಂತಹ ಒಂದು ಸಪೋರ್ಟ್ ಇಲ್ಲಿ ಸಿಗ್ತಾ ಇರಲ್ಲ. ಉತ್ತಮವಾದಂತಹ ಒಂದು ವರ್ಕಿಂಗ್ ಎನ್ವಿರಾನ್ಮೆಂಟ್ ಇರೋದಿಲ್ಲ, ಉತ್ತಮವಾದಂತಹ ಒಂದು ಸೌಲಭ್ಯಗಳು ಶಿಕ್ಷಕರಿಗೆ ಶಾಲೆನಲ್ಲಿ ಇರೋದಿಲ್ಲ. ಇಷ್ಟೆಲ್ಲಾ ಒತ್ತಡದಲ್ಲಿ ಕೆಲಸ ಮಾಡುವಂತಹ ಶಿಕ್ಷಕರಿಗೆ ಸಿಗಬೇಕಾದಂತಹ ಒಂದು ಗೌರವ ಆಗ್ಲಿ, ಮನ್ನಣೆ ಆಗ್ಲಿ, ಒಂದು ಪ್ರೋತ್ಸಾಹದ ನುಡಿಗಳಾಗ್ಲಿ, ಒಂದು ಸಪೋರ್ಟ್ ಆಗ್ಲಿ ಅವ್ರಿಗೆ ಸಿಗದೆ ಇದ್ದಾಗ ಏನಾಗುತ್ತೆ, ಅವರ ಮಾನಸಿಕ ಒತ್ತಡ ಇನ್ನೂ ಜಾಸ್ತಿ ಆಗುತ್ತೆ. ಎಲ್ಲದಕ್ಕೂ ಶಿಕ್ಷಕರನ್ನೇ ಹೊಣೆ ಮಾಡುವಂತಹ ಈ ಒಂದು ಪ್ರವೃತ್ತಿ ಇದೆಯಲ್ಲ, ಯಾಕಾದ್ರೂ ನಾವು ಈ ಒಂದು ಶಿಕ್ಷಕ ವೃತ್ತಿಗೆ ಬಂದಿದೀವೋ ಅನ್ನುವಂತಹ ಒಂದು ಪರಿಸ್ಥಿತಿಗೆ ಶಿಕ್ಷಕರು ತಲುಪಿದ್ದಾರೆ. ಹಾಗಾಗಿ ಶಿಕ್ಷಕರಿಗೆ ಉತ್ತಮವಾದಂತಹ ಪರಿಸರವನ್ನ, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನ, ಉತ್ತಮ ವೇತನವನ್ನ, ಪ್ರೋತ್ಸಾಹದ ನುಡಿಗಳನ್ನ, ಅವರಿಗೆ ಸಿಗಬೇಕಾದಂತಹ ಗೌರವವನ್ನ, ಮನ್ನಣೆಯನ್ನ ನಾವು ಕೊಟ್ಟಿದ್ದೇ ಆದ್ರೆ ಎಲ್ಲಾ ಶಿಕ್ಷಕರು ಎಷ್ಟೇ ಜವಾಬ್ದಾರಿಗಳನ್ನು ಕೊಟ್ಟರೂ ಕೂಡ ಆ ಜವಾಬ್ದಾರಿಗಳನ್ನೆಲ್ಲ ತುಂಬಾ ಸಂತೋಷದಿಂದ ನಿಭಾಯಿಸ್ತಾರೆ. ಯಾವುದೇ ಒಂದು ಒತ್ತಡವಿಲ್ಲದೆ ನಿಭಾಯಿಸ್ಲಿಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ಅದು ನಾವು ಅವರಿಗೆ ಬೆಂಬಲವನ್ನು ಕೊಟ್ಟಾಗ ಮಾತ್ರ. ಕೊನೆಯಲ್ಲಿ ಒಂದ್ ಮಾತು, ಟೀಚಿಂಗ್ ಪ್ರೊಫೆಷನ್ ಬಿಟ್ಟು ಬೇರೆ ಯಾವುದೇ ವೃತ್ತಿಯನ್ನ ತೆಗೆದುಕೊಂಡ್ರು ಕೂಡ ಆಫೀಸ್ಗೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಮನೆಗೆ ಬಂದು ಆರಾಮಾಗಿರ್ತಾರೆ, ಮತ್ತೆ ನಾಳೆ ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗ್ತಾರೆ, ಕೆಲಸ ಮಾಡ್ತಾರೆ. ಆದ್ರೆ ಟೀಚಿಂಗ್ ಪ್ರೊಫೆಷನ್ ಅಲ್ಲಿ on a daily basis, teaching profession ಅಲ್ಲಿ ಆನ್ ಎ ಡೈಲಿ ಬೇಸಿಸ್ ಅಂದ್ರೆ ಪ್ರತಿನಿತ್ಯ ಶಿಕ್ಷಕರಾದವರು ಕೇವಲ ಶಾಲೆನಲ್ಲಿ ಮಾತ್ರ ಅಲ್ಲ, ಶಾಲೆ ಕೆಲಸನ ಮನೆಯಲ್ಲೂ ಕೂಡ ಮಾಡ್ಬೇಕಾಗತ್ತೆ. ಶಾಲೆನಲ್ಲಿ ಏಟ್ ಅವರ್ಸ್ ಕೆಲಸ ಮಾಡಿದ್ರೆ ಶಾಲೆಯ ಉಳಿದ ಕೆಲಸವನ್ನ, ಪ್ಲಾನಿಂಗ್ ಅನ್ನ ಮನೆಯಲ್ಲಿ at least three to four hours ಅವರು ಶಾಲೆಗೋಸ್ಕರ ಮತ್ತೆ ಮನೆಯಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಪ್ರತಿನಿತ್ಯ ಹೀಗೆ ಟೀಚರ್ಸ್ ಮಾಡೋ ರೀತಿನಲ್ಲಿ ಬೇರೆ ಯಾವುದೇ ವೃತ್ತಿಯಲ್ಲಿ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇಷ್ಟೊಂದು ಒತ್ತಡಗಳ ನಡುವೆ ಕೆಲಸ ಮಾಡುವಂತಹ ಶಿಕ್ಷಕರಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಸಲ್ಲಿಸಬೇಕಾಗತ್ತೆ. ಇಂದಿನಿಂದನಾದ್ರೂ ಎಲ್ಲಾ ಶಿಕ್ಷಕರನ್ನು ನಾವು ಗೌರವಿಸೋಣ, ಎಲ್ಲಾ ಶಿಕ್ಷಕರಿಗೂ ಸಿಗಬೇಕಾದಂತಹ ಒಂದು ಮನ್ನಣೆಯನ್ನ ಅವರಿಗೆ ಕೊಡೋಣ, ಹಾಗೇನೆ ಅವರ ಜವಾಬ್ದಾರಿಗಳನ್ನ ಪೋಷಕರಾದ ನಾವು ಕೂಡ ಹಂಚಿಕೊಳ್ಳೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗುತ್ತೆ. ಎಲ್ಲ ವಿಡಿಯೋಗಳನ್ನ ನೀವು ಮಿಸ್ ಮಾಡದೆ ನೋಡಬಹುದು. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.